ಮೇಡಮ್, ಇವಾಗ ಒಬ್ಬ ಖಾಸಗಿ ಫೈನಾನ್ಸ್ ಉದ್ಘಾಟನೆಗೆ ನಿಮ್ಮ ಅಧಿಕಾರಿ ಒಬ್ಬರು ಹೋಗ್ತಾರೆ, ಅದು ಯಾವುದೇ ರಜೆ ಹಾಕದೆ, ಅದೊಂದು ವರದಿಯಾಗಿತ್ತು ನಿನ್ನೆ ಪಬ್ಲಿಕ್ ಫಸ್ಟ್ ನ್ಯೂಸ್ನಲ್ಲಿ. ಏನು ಹೇಳ್ತೀರಿ, ಏನು ಕ್ರಮ ಆಯಿತು ಅಂತ ಹೇಳಿ?
ಹೌದು, ನಿನ್ನೆ ವರದಿಯಾಗಿರೋದನ್ನು ನಾನು ಗಮನಿಸಿದ್ದೇನೆ. ಹಾಗೆ ಪತ್ರಿಕೆಯಲ್ಲಿ ಬಿತ್ತರಾಗಿರ್ತಕ್ಕಂಥ ಅಂಶವನ್ನು ಸಹಿತ ಗಮನಿಸಿದ್ದೇನೆ. ಸಂಬಂಧಪಟ್ಟ ಅಧಿಕಾರಿಗೆ ಈಗಾಗಲೇ ನಾನು ಕಾರಣ ಕೇಳಿ ನೋಟೀಸನ್ನು ಜಾರಿ ಮಾಡಿದ್ದೇನೆ. ಅವರ ಉತ್ತರ ಬಂದ ನಂತರ ಆ ಉತ್ತರ ಸಮಂಜಸವಾಗಿರ್ತಕ್ಕಂಥ ಉತ್ತರ ಆಗಿದ್ದರೆ ಅಥವಾ ಆಗದೇ ಇದ್ದಾಗ ಮೇಲಾಧಿಕಾರಿಗಳೊಂದಿಗೆ ಮಾರ್ಗದರ್ಶನ ತಗೊಂಡು ಮುಂದಿನ ಕ್ರಮವನ್ನು ತಗೊಳ್ತೇನೆ ಇಲಾಖಾ ನಿಯಮಾನುಸಾರ.
ಮೇಡಮ್, ಈಗ ನಿಮ್ಮ ವೈಯಕ್ತಿಕವಾಗಿ ತಮ್ಮ ಅನುಭವದ ಪ್ರಕಾರ ಒಬ್ಬ ಅಧಿಕಾರಿ ಹಾಗೆ ಖಾಸಗಿಯಾಗಿ ಒಂದು ಅದು ಶಿಕ್ಷಣಕ್ಕೆ ಸಂಬಂಧಿಸಿದ ಅಲ್ಲದೆ ಇರುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಇದೆಯಾ ಅಂತ?
ಖಂಡಿತ ಇಲ್ಲ.
ಹಾಂ.
ಶಿಕ್ಷಕ ಅದು ಸರ್ಕಾರಿ ಯಾವುದೇ ನೌಕರರು ಸಹಿತ ತನ್ನ ಕರ್ತವ್ಯದ ಅವಧಿಯಲ್ಲಿ ಕರ್ತವ್ಯದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತಕ್ಕಂಥ ಅವಕಾಶ ಇದ್ದಾಗ ಬೇರೆ ಯಾವುದೇ ಕೆಲಸ ಮಾಡಲಿಕ್ಕೆ ಅವಕಾಶ ಇಲ್ಲ. ಅಥವಾ ತಾನು ಮಾಡಲೇಬೇಕಾಗಿರೋ ಸಂದರ್ಭ ಒದಗಿ ಬಂದಾಗ ನಿಯಮಾನುಸಾರ ರಜೆಯನ್ನು ಹಾಕಿ ಭಾಗವಹಿಸ್ಬೋದು ಅಷ್ಟೆ. ಅದೂ ಸಹಿತ ಶಿಕ್ಷಣಕ್ಕೆ ಮಾರಕವಾಗಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇಲ್ಲ.
ಮೇಡಮ್, ಇವಾಗ ಒಬ್ಬ ಖಾಸಗಿ ಫೈನಾನ್ಸ್ ಉದ್ಘಾಟನೆಗೆ ನಿಮ್ಮ ಅಧಿಕಾರಿ ಒಬ್ಬರು ಹೋಗ್ತಾರೆ, ಅದು ಯಾವುದೇ ರಜೆ ಹಾಕದೆ, ಅದೊಂದು ವರದಿಯಾಗಿತ್ತು ನಿನ್ನೆ ಪಬ್ಲಿಕ್ ಫಸ್ಟ್ ನ್ಯೂಸ್ನಲ್ಲಿ. ಏನು ಹೇಳ್ತೀರಿ, ಏನು ಕ್ರಮ ಆಯಿತು ಅಂತ ಹೇಳಿ?
ಹೌದು, ನಿನ್ನೆ ವರದಿಯಾಗಿರೋದನ್ನು ನಾನು ಗಮನಿಸಿದ್ದೇನೆ. ಹಾಗೆ ಪತ್ರಿಕೆಯಲ್ಲಿ ಬಿತ್ತರಾಗಿರ್ತಕ್ಕಂಥ ಅಂಶವನ್ನು ಸಹಿತ ಗಮನಿಸಿದ್ದೇನೆ. ಸಂಬಂಧಪಟ್ಟ ಅಧಿಕಾರಿಗೆ ಈಗಾಗಲೇ ನಾನು ಕಾರಣ ಕೇಳಿ ನೋಟೀಸನ್ನು ಜಾರಿ ಮಾಡಿದ್ದೇನೆ. ಅವರ ಉತ್ತರ ಬಂದ ನಂತರ ಆ ಉತ್ತರ ಸಮಂಜಸವಾಗಿರ್ತಕ್ಕಂಥ ಉತ್ತರ ಆಗಿದ್ದರೆ ಅಥವಾ ಆಗದೇ ಇದ್ದಾಗ ಮೇಲಾಧಿಕಾರಿಗಳೊಂದಿಗೆ ಮಾರ್ಗದರ್ಶನ ತಗೊಂಡು ಮುಂದಿನ ಕ್ರಮವನ್ನು ತಗೊಳ್ತೇನೆ ಇಲಾಖಾ ನಿಯಮಾನುಸಾರ.
ಮೇಡಮ್, ಈಗ ನಿಮ್ಮ ವೈಯಕ್ತಿಕವಾಗಿ ತಮ್ಮ ಅನುಭವದ ಪ್ರಕಾರ ಒಬ್ಬ ಅಧಿಕಾರಿ ಹಾಗೆ ಖಾಸಗಿಯಾಗಿ ಒಂದು ಅದು ಶಿಕ್ಷಣಕ್ಕೆ ಸಂಬಂಧಿಸಿದ ಅಲ್ಲದೆ ಇರುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಇದೆಯಾ ಅಂತ?
ಖಂಡಿತ ಇಲ್ಲ.
ಹಾಂ.
ಶಿಕ್ಷಕ ಅದು ಸರ್ಕಾರಿ ಯಾವುದೇ ನೌಕರರು ಸಹಿತ ತನ್ನ ಕರ್ತವ್ಯದ ಅವಧಿಯಲ್ಲಿ ಕರ್ತವ್ಯದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತಕ್ಕಂಥ ಅವಕಾಶ ಇದ್ದಾಗ ಬೇರೆ ಯಾವುದೇ ಕೆಲಸ ಮಾಡಲಿಕ್ಕೆ ಅವಕಾಶ ಇಲ್ಲ. ಅಥವಾ ತಾನು ಮಾಡಲೇಬೇಕಾಗಿರೋ ಸಂದರ್ಭ ಒದಗಿ ಬಂದಾಗ ನಿಯಮಾನುಸಾರ ರಜೆಯನ್ನು ಹಾಕಿ ಭಾಗವಹಿಸ್ಬೋದು ಅಷ್ಟೆ. ಅದೂ ಸಹಿತ ಶಿಕ್ಷಣಕ್ಕೆ ಮಾರಕವಾಗಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇಲ್ಲ.
ಮೇಡಮ್, ಇವಾಗ ಒಬ್ಬ ಖಾಸಗಿ ಫೈನಾನ್ಸ್ ಉದ್ಘಾಟನೆಗೆ ನಿಮ್ಮ ಅಧಿಕಾರಿ ಒಬ್ಬರು ಹೋಗ್ತಾರೆ, ಅದು ಯಾವುದೇ ರಜೆ ಹಾಕದೆ, ಅದೊಂದು ವರದಿಯಾಗಿತ್ತು ನಿನ್ನೆ Public First Newsನಲ್ಲಿ. ಏನು ಹೇಳ್ತೀರಿ, ಏನು ಕ್ರಮ ಆಯಿತು ಅಂತ ಹೇಳಿ?
ಹೌದು, ನಿನ್ನೆ ವರದಿಯಾಗಿರೋದನ್ನು ನಾನು ಗಮನಿಸಿದ್ದೇನೆ. ಹಾಗೆ ಪತ್ರಿಕೆಯಲ್ಲಿ ಬಿತ್ತರಾಗಿರ್ತಕ್ಕಂಥ ಅಂಶವನ್ನು ಸಹಿತ ಗಮನಿಸಿದ್ದೇನೆ. ಸಂಬಂಧಪಟ್ಟ ಅಧಿಕಾರಿಗೆ ಈಗಾಗಲೇ ನಾನು ಕಾರಣ ಕೇಳಿ ನೋಟಿಸನ್ನು ಜಾರಿ ಮಾಡಿದ್ದೇನೆ. ಅವರ ಉತ್ತರ ಬಂದ ನಂತರ ಆ ಉತ್ತರ ಸಮಂಜಸವಾಗಿರ್ತಕ್ಕಂಥ ಉತ್ತರ ಆಗಿದ್ದರೆ ಅಥವಾ ಆಗದೇ ಇದ್ದಾಗ ಮೇಲಾಧಿಕಾರಿಗಳೊಂದಿಗೆ ಮಾರ್ಗದರ್ಶನ ತಗೊಂಡು ಮುಂದಿನ ಕ್ರಮವನ್ನು ತಗೊಳ್ತೇನೆ ಇಲಾಖಾ ನಿಯಮಾನುಸಾರ.
ಮೇಡಮ್, ಈಗ ನಿಮ್ಮ ವೈಯಕ್ತಿಕವಾಗಿ ತಮ್ಮ ಅನುಭವದ ಪ್ರಕಾರ ಒಬ್ಬ ಅಧಿಕಾರಿ ಹಾಗೆ ಖಾಸಗಿಯಾಗಿ ಒಂದು ಅದು ಶಿಕ್ಷಣಕ್ಕೆ ಸಂಬಂಧಿಸಿದ ಅಲ್ಲದೆ ಇರುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಇದೆಯಾ ಅಂತ ಹೇಳಿ?
ಖಂಡಿತ ಇಲ್ಲ.
ಹಾಂ.
ಶಿಕ್ಷಕ ಅದು ಸರ್ಕಾರಿ ಯಾವುದೇ ನೌಕರರು ಸಹಿತ ತನ್ನ ಕರ್ತವ್ಯದ ಅವಧಿಯಲ್ಲಿ ಕರ್ತವ್ಯದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತಕ್ಕಂಥ ಅವಕಾಶ ಇದ್ದಾಗ ಬೇರೆ ಯಾವುದೇ ಕೆಲಸ ಮಾಡಲಿಕ್ಕೆ ಅವಕಾಶ ಇಲ್ಲ. ಅಥವಾ ತಾನು ಮಾಡಲೇಬೇಕಾಗಿರೋ ಸಂದರ್ಭ ಒದಗಿ ಬಂದಾಗ ನಿಯಮಾನುಸಾರ ರಜೆಯನ್ನು ಹಾಕಿ ಭಾಗವಹಿಸ್ಬೋದು ಅಷ್ಟೆ. ಅದೂ ಸಹಿತ ಶಿಕ್ಷಣಕ್ಕೆ ಮಾರಕವಾಗಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇಲ್ಲ.